BASAVANNA ಮಾಡಿದಂಥ ಬಹುದೊಡ್ಡ ಕ್ರಾಂತಿಯನ್ನ ಮ್ಯಾಗ್ನಾ ಕಾರ್ಟಾ, ಇಂಗ್ಲೆಂಡಿನ ಸಂಸತ್ ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಿದಂಥ ಮ್ಯಾಗ್ನಾ ಕಾರ್ಟಾ ಹೇಳ್ತಾರ, Basavanna has establish the spiritual parliament of the world, is the founder of the parliament ಅಂತಾರ. ನಾವೇನಂತೀವಿ, ಬಸವಣ್ಣಗಿಂತ ಮುಂಚೆ ನಾವಿದ್ದೀವಿ ಇಲ್ಲಿ ಕೆಲವು ಮಂದಿ. ಬಸವಣ್ಣನನ್ನು ತಿಳ್ಕೊಳ್ತಕ್ಕಂಥ ಮನಸ್ಸುಗಳಿಲ್ಲ. ಭಾಳ ನೊಂದು ಹೇಳ್ತೀನಿ ನಾನು ಇದನ್ನ. ಯಾವ ಮೌಲ್ಯಗಳನ್ನು BASAVANNA ಎತ್ತಿ ಹಿಡಿದ ಅದನ್ನು ಸಮಾಧಿ ಮಾಡಿದ್ವಿ, ಯಾವ ವೈದಿಕ ಪರಂಪರೆಯನ್ನ ದೂರ ಇಟ್ಟಿದ್ದ ಅದನ್ನು ಮತ್ತೆ ತಂದು ನಾವು ವ್ಯವಸ್ಥೆಗೆ ತಂದಿಟ್ವಿ. ಹೌದಲ್ರಿ ಬಸವಲಿಂಗ ಸ್ವಾಮಿ? ಯಾವ ಜಗತ್ತಿನೊಳಗ ಸಾಂಸ್ಥೀಕರಣವಲ್ಲದ ಏಕೈಕ ಧರ್ಮ ಯಾವ್ದೈತಂದ್ರೆ ಅದು ಬಸವ ಧರ್ಮ. ಅಲ್ಲಿ ಭಾಳ ಅಭಿಮಾನದಿಂದ ಹೇಳ್ತೀನಿ ನಾನು ಇದನ್ನ. ಸಾಂಸ್ಥೀಕರಣವಲ್ಲದ ಧರ್ಮ. ಈ ಧರ್ಮಕ್ಕೆ ಮಸೂತಿ ಬೇಡ, ಚರ್ಚ್ ಬೇಡ, ಗುಡಿ ಬೇಡ, ವಿಹಾರ ಬೇಡ, ಬಸದಿ ಬೇಡ, ಭಕ್ತನಂಗಳವೇ ವಾರಣಾಸಿ. ಹೌದಲ್ರಿ? ಭಕ್ತನಂಗಳವೇ ವಾರಣಾಸಿ. ಅಷ್ಟಮಿ ನವಮಿ ಎಂಬ ಕಲ್ಪಿತ ಬೇಕಿತ್ತು ಶಿವಶರಣಂಗೆ. ನಾವೇನು ಮಾಡಿದ್ವಿ ಅಂತಂದ್ರೆ, ಯಾವ ಕಾಲಘಟ್ಟದೊಳಗೆ ದಲಿತರನ್ನ BASAVANNA ಅಪ್ಪಿಕೊಂಡ, ಇವ ನಮ್ಮವ ಇವ ನಮ್ಮವ ಅಂದ, ನಾವೇನು ಮಾಡಿದ್ವಿ, ಅವ್ರನ್ನ ಹೊರಗಿಟ್ಟಿವಿ. ಯಾವ ಪೌರೋಹಿತ್ಯನ ಓಡಿಸಿದ BASAVANNA. ಪೌರೋಹಿತ್ಯವಿಲ್ಲದ ಧರ್ಮ ಇದು. ಭಾಳ ನೋವಾಕತ್ತಿದ. ಮತ್ತೀಗ ಅರ್ಥಂಚಮೆ, ಕಾಮಂಚಮೆ, ಚಮಂಚಮೆ, ರುದ್ರಾಭಿಷೇಕ ಮಾಡ್ಸ್ರಿ, ಪಾದ ಪೂಜೆ ಮಾಡಿಸ್ರಿ, ತೊಳಿರಿ, ಉಗ್ರಿ. ದಯವಿಟ್ಟು ಯಾರಿಗಾರ ನೋವಾದ್ರೆ ನನಗೇನು ಕಷ್ಟ ಇಲ್ಲ. ಯಾಕಂದ್ರೆ ನನಗೆ ಒಮ್ಮೆ ಕರೆಸಿದ್ರೆ ಇನ್ನೊಮ್ಮೆ ಯಾರೂ ಕರ್ಸೋದಿಲ್ಲ ರೀ, ಅಷ್ಟು ಚಲೋ ಮಾತಾಡ್ತೀವಿ ನಾವು. ನಾವು ಅಲ್ಲಿ ಅಂದ್ರು ಪ್ರಕಾಶ್ ಸಾರ್ವಾಡ್ ಸರ್ ಕರ್ಸ್ಯಾರ, ನನಗೇನು ತ್ರಾಸ ಮಾಡೋ ಬದ್ಲಿ ಅವ್ರಿಗೆ ಮಾಡ್ರಿ. ಬಂಧುಗಳೇ, ಲಿಂಗ ಅಂತಕ್ಕಂಥದ್ದು ಇದು ಅನ್ವೇಷಿತ, ಅನ್ವೇಷಿತ. ಇದು ಭಾಳ ಹತ್ತು ಸಲ ಹೇಳ್ತೀನಿ, ಇದು ವಿಕಸಿತ ಅಲ್ಲ. ಹರಪ್ಪ ಮೋಂಜದರಾಗಲಿ, ಸ್ಥಾವರಗಳಾಗಲಿ, ಚರಲಿಂಗ ಆಗಲಿ, ಪರಲಿಂಗ ಆಗಲಿ, ನಿಮ್ಗೆ ನಿಮ್ಮ ಲಿಂಗಕ್ಕೆ ನಮಗೆ ಸಂಬಂಧ ಇಲ್ಲ. ಎರೆದರೆ ನೆನೆಯದು, ಮರೆದರೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ. ಜಂಗಮ ಕೆರೆದರೆ ಸ್ಥಾವರ ನೆನೆಯಿತು. ಅಲ್ಲಂಪ್ರಭು ಹೇಳ್ತಾರ, ಹೊಟ್ಟೆ ಹೋಗರದ ಮೇಲೆ ಲಿಂಗ ಕಟ್ ಕಲ್ಲು ಕಟ್ಟಿದರೆ ಅದು ಲಿಂಗವೇ, ಕಟ್ಟಿದಾತ ಗುರುವೇ, ಕಟ್ಟಿಸಿಕೊಂಡಾತ ಶಿಷ್ಯನೇ. ಅಂದ್ರೆ ನಾವು ಲಿಂಗ ತಿಳ್ಕೊಂಡಿಲ್ಲ. ಲಿಂಗ ನಾವೇನು ಮಾಡ್ಬಿಟ್ಟು ಸ್ಥಾವರ ಮಾಡಿದ್ವಿ. ಲಿಂಗದ ಆಚೆ ಈಚೆ ನೋಡ್ಬೇಕು ನಾವು. ಲಿಂಗದಿಂದ ಸ್ಥಾವ ಜಡ ಮತ್ತು ಸ್ಥಾವರಕ್ಕೆ ಹೊಂಟಿವಿ ನಾವು. ಲಿಂಗದಿಂದ ಸೂಕ್ಷ್ಮ ಮತ್ತು ಕಾರಣಕ್ಕೆ ಹೋಗುವಲ್ವಿ. ಲಿಂಗ ಆಯತ ಆಗಿವಿ, ಲಿಂಗ ಸ್ವಾಯತ ಸನ್ನಿಹಿತ ಆಗವಲ್ವಿ. ತಾಕತ್ತಿಲ್ಲ ನಮ್ಮ ಕಡೆ, ನಮ್ಮ ಕಡೆ ಹಿಡ್ಕೊಳಕ್ಕಾಗವಲ್ದಾಗೈತಿ. ಲಿಂಗವನರಿಯದೆ ಏನನರಿದ್ರೂ ಫಲವಿಲ್ಲ. ಲಿಂಗ ಸಮಷ್ಟಿ ಪ್ರಜ್ಞೆ, ಲಿಂಗ ಸಮಷ್ಟಿ ಪ್ರಜ್ಞೆ. ಪಂಚಮಹಾಭೂತಗಳಿಂದ ಪಂಚೇಂದ್ರಿಯಗಳಿಗೆ ಗ್ರಹಿಕೆವಾಗ್ತಕ್ಕಂಥ ಬಹುದೊಡ್ಡ ಜ್ಞಾನ. ಅದಕ್ಕೆ ಚನ್ನಬಸವಣ್ಣ ಹೇಳ್ತಾನೆ, ಲಿಂಗ ಸಾಧಕರೆಲ್ಲ ಭೂಭಾರಿಗಳಾದರು. ನಾನು ಇವತ್ತು ಲಿಂಗವನ್ನು ತಿರಸ್ಕಾರ ಮಾಡಕತ್ತಿಲ್ಲ, ಆದರೆ ಲಿಂಗವನ್ನು ನೀವು ತಿಳ್ಕೊಳಕತ್ತಿಲ್ಲ ಅಂತಕ್ಕಂಥ ನೋವು ನನ್ನೊಳಗೈತಿ. ಈಗ ಹೇಳಿದ್ರು ಬೆಳಗ್ಗೆ ಆ ಹಾಡಿದ ಜನಪದ ಸಾಹಿತ್ಯರು ಹೇಳ್ತಾರೆ, ಮಲ್ಲಿಗೆ ಇದ್ದಾಗ ಮುಳ್ಳ್ಯಾಕ ಮುಗಿ ಮುಡಿಯುವೆ, ಕಲ್ಯಾಣದೊಳಗೆ ಬಸವಣ್ಣನಿರುವಾಗ ಕಲ್ಲಿಗೆ ಯಾಕೆ ಕೈಯ ಮುಗಿಯುವೆ. ನಾವೇನು ಮಾಡ್ತೀವಿ ರೀ ಮತ್ತೆ? ಅವರು ಮುಗಿತಾರ, ನಾವು ಮುಗಿತೀವಿ, ಹೌದಲ್ಲ? ಸುಮ್ಮ ಹಾಡಬೇಕಂತ ಹಾಡು, ನಮ್ಮದು ಒಂದು ಪಾತ್ರ, ಅವರು ಒಂದು ಪಾತ್ರ, ಎಲ್ಲರೂ ಕೂಡಿ ನಾವು ಹನ್ನೆರಡನೇ ಶತಮಾನದೊಳಗೆ ನಡೆದಂಥ ಬಹುದೊಡ್ಡ ಕ್ರಾಂತಿಗೆ ಅನ್ಯಾಯ ಮಾಡಿದ್ರು. ಅದಕ್ಕೆ ನಾವು ಇವತ್ತು ಭಾಳ ನೊಂದು ಹೇಳ್ತಾ ಇದ್ದೀನಿ, ಹನ್ನೆರಡನೇ ಶತಮಾನದೊಳಗಾದಂಥ ಕ್ರಾಂತಿ ಜಗತ್ತಿನ ಯಾವ ಕ್ರಾಂತಿಗೆ ಯಾವ ರಾಜಾಶ್ರಯ ಇಲ್ಲ. BASAVANNA ಹೇಳ್ತಾನ, ಭವಿ ಬಿಜ್ಜಳನ ಭಂಡಾರ ಎಷ್ಟಿದ್ದರೇನು ತೊಗೊಂಡೇನು ಮಾಡಲಿ ನಾನು ಬಿಜ. ಏಕಕಾಲಕ್ಕೆ ಜಾತಿ ಶ್ರೇಷ್ಠತೆ, ವರ್ಗ ಶ್ರೇಷ್ಠತೆ, ವರ್ಣ ಶ್ರೇಷ್ಠತೆಯನ್ನ, ಲಿಂಗ ಅಸಮಾನತೆಯನ್ನು ತೆಗೆದುಹಾಕಿ ಆಶ್ರಮರಹಿತವಾದಂಥ ಮೊನಾರ್ಚೀಸ್ ಮೊನಾರ್ಚೀಸ್ ತೆಗೆದು ಹಾಕಿದಂಥ ಧರ್ಮ ಇತ್ತಂದ್ರೆ ಅದು ಬಸವ ಧರ್ಮ. ಎಷ್ಟು ಸರಳ ಮಾಡಿದ್ರು BASAVANNA, ಎಷ್ಟು ಸರಳ ಮಾಡಿಕೊಟ್ಟನ BASAVANNA. ನಾವು ಅದನ್ನು ಮತ್ತೆ ಸಂಕೀರ್ಣ ಮಾಡಿದ್ವಿ, ನಾವು ಸಂಸ್ಥೀಕರಣ ಮಾಡಿದ್ವಿ, ಅದಕ್ಕೆ ಚೌಕಟ್ಟು ಕಟ್ಟಿದ್ವಿ, ಅವಕ್ಕೆ ಆಶ್ರಮಗಳನ್ನು ಕಟ್ಟಿದ್ವಿ, ಅವಕ್ಕೆ ವಚನ ತಿದ್ದಿದ್ವಿ, ಅಂಕಿತ ತಿದ್ದಿದ್ವಿ, ಪ್ರಕ್ಷಿಪ್ತ ಮಾಡಿದ್ವಿ, ಏನೆಲ್ಲ ಮಾಡಿದ್ವಿ. ಆದರೆ ಬಸವ ಧರ್ಮ ಇವತ್ತ ಪಾರ್ಲಿಮೆಂಟ್ ಮುಂದೆ ಹೋಗಿ BASAVANNA ಕುಂತಾನಂದ್ರೆ ತನ್ನ ತಾಕತ್ ಮೇಲೆ ಕುಂತಾನ. ಯಾವ ಸ್ವಾಮಿಗಳು ಕುಂಡ್ರಿಸಿಲ್ಲ, ಯಾವ ರಾಜಕಾರಣಿಗಳು ಕುಂತಿಲ್ಲ. ನಿಜವಾಗಿ ಹೇಳ್ತೀನಿ, ಬಸವಣ್ಣನ ತಿಳ್ಕೊಳ್ಳಿಲ್ಲ ನೀವು. ಬಸವ ಏನು ಮಾಡಿವಿ ಅಂದ್ರೆ, ಮರೆತು ಮನದಲ್ಲಿ ಬಸವನ ವನವ ಸುತ್ತಿದರೇನು ಅಂತ. ಬಸವಣ್ಣನ ಮನಸ್ಸಿನಾಗ ಮರ್ತೀವಿ, ಬಸವ ಕಲ್ಯಾಣಕ್ಕೆ ಹೋಗ್ತೀವಿ, ಕೂಡಲ ಸಂಗಮಕ್ಕೆ ಹೋಗ್ತೀವಿ, ಅಲ್ಲಿ BASAVANNA ಇಲ್ಲ, BASAVANNA ನಿಮ್ಮೊಳಗದನ. BASAVANNA ಹೇಳ್ತಾನೆ, ಲಿಂಗವ ಪೂಜಿಸಿ ಫಲವೇನು, ಸಮರತಿ ಸಮಕಳೆ ಸಮ ಸುಖವಂದು ಅರಿಯದನ್ನಕ್ಕ, ನದಿಯೊಳಗೆ ನದಿ ಬೆರೆಸಂತಾಯ್ತನ್ನು ಕೂಡಲ ಸಂಗಮ ದೇವ. ಡಾರ್ವಿನ್ ಸಿದ್ಧಾಂತ ಒಂದು ಬಯಾಲಜಿಕಲ್ ಎವಲ್ಯೂಷನ್ ಅಂತಾರೆ, ಜೈವಿಕ ವಿಕಾಸ ಅಂತ. ಸಮರತಿ ಸಮಕಳೆ ಸಮಸುಖ. ನಾವು ವಚನದ ಆಶಯಗಳನ್ನ ಹುಡುಕ್ಲಿಲ್ಲ ನಾವು, ವಚನಗಳನ್ನ ನೋಡಕ್ಕೆ ಹೋಗ್ಲಿಲ್ಲ ನಾವು. ವಚನ ಹೆಂಗೆ ಮಾಡಿದ್ವಿ ಅಂದ್ರೆ ಸುಮ್ಮನೆ ಒಂದು ನಾಲ್ಕು ವಚನ ಹೇಳೋದು, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋದ್ನಾಗ ನೀವೊಂದು ಹಾಡೋದು ನಾವೊಂದು ಹಾಡೋದು, ಶೋಭಾ ಮಾಡ್ಕೊಂಡು ಕುಂದ್ಬಿಟ್ವಿ. ವಚನ ಪಚನ ಆಗ್ಲಿಲ್ಲ ನಮ್ಗೆ. ವಚನ ಪಚನ ಆಗಿತ್ತಂದ್ರೆ ಇವತ್ತು ಜಾಗ್ರಬ್ ಮತ್ತು ಕ್ರೊಯೇಷಿಯಾದಾಗ the university of Shivamogga ಐತಿ. ನನಗೆ ಎರಡು ಸಾವಿರದ ಎರಡರವರೆಗೆ ಪಾದೋದಕ ಅಂದ್ರೆ ಗೊತ್ತಿರಲಿಲ್ಲ. ನಾನು ಹಿಂಗ ಪಾದೋದಕ, ಅದಕ್ಕೆ ಚಾಮರಸ ಹೇಳ್ತಾನೆ, ಕಾಯದೊಳು ಗುರುಲಿಂಗ ಜಂಗಮದ ಆಯತವ ಅರಿಯಲ್ಕೆ ಸುಲಭೋಪಾಯದಿ ಬಾಹ್ಯ ಕರಸ್ಥಳಕ್ಕೆ ಕುರುಹಾಗಿ ತಂದೆರಿಸಿಟ್ಟು ಸಮಸ್ತ ಕಾಯವನ್ನು ಪಾವನ ಮಾಡಿದ ರಾಯ ಪೂರ್ವಾಚಾರಿ ಸಂಗನ ಬಸವ ಶರಣಾರ್ಥಿ ಅಂತ. ಕಾಯಗುಣಗಳು ಇರ್ಲಿಲ್ಲನು ವಿಭೂತಿ ಮೊದಲ ರುದ್ರಾಕ್ಷಿ ಇರ್ಲಿಲ್ಲನು. ಎಂಥ ಮರು ವ್ಯಾಖ್ಯಾನ ಕೊಟ್ಟನ್ರಿ BASAVANNA. ಬಸವಣ್ಣನನ್ನು ಅರಿತುಕೊಳ್ತಕ್ಕಂಥ ಮನಸ್ಸುಗಳಲ್ಲಿ ನಿಮಗೆ ಸುಮ್ಮನೆ ಒಂದು ಶೋ ಮಾಡೋದು, ಒಂದು ವರ್ಷಕ್ಕೊಂದು ಕರಗ. ಇದು ಪರಮ ಪೂಜ್ಯ ಸಂಗನ ಬಸವ ಸ್ವಾಮಿಗಳು, ಅಥಣಿ ಶಿವಗಳು, ಅಥಣಿ ಶಿವಗಳು ಪತ್ರಿ ಗಿಡದ ಕೆಳಗೆ ಟಾವಲ್ ಹಾಕ್ತಿದ್ರಂತ, ಹರಿದ್ರೆ ನೋವು ಆಕೈತೆ ಅದಕ್ಕೆ.
ಒಬ್ಬ ಹುಡುಗ, ಮುಸಲ್ರಮ್ ಹುಡುಗ, ಮಠದಾಗಿಂದ ಕಂಚಿಕಾಯಿ ತೊಗೊಂಡು ಓಡಿ ಹೊಂಟಿದಂತ, ಹೋಗಿ ಹಿಡಿದ್ರಂತ. ಮುಸಲ್ರ ಹುಡುಗವ ಬಡಿತಾರಂತ ತಿಳ್ಕೊಂಡಿದ್ರಂತ. ಇಲ್ಲಪ್ಪ, ಬಿಸಿಲಾಗ ನೀ ಕಂಚಿಕಾಯಿ ತಂದ್ರೆ ಪಿತ್ತಕ್ಕತಿ, ಸಕ್ರೆ ಹಚ್ಕೊಂಡು ತಿನ್ನಂತ ಸ್ವಾಮಿಗಳು ಬೆಣ್ಣ ಹತ್ತಿದ್ರಂತ. ಎಷ್ಟು ಮಂದಿ ಸ್ವಾಮಿಗಳದಾರ ಹಂಗೆ? ಒಳ್ಳೆಯವ್ರು ಬಂದಾರ ಇಲ್ಲ ಅಂತಲ್ಲ, ಉಳ್ಕಾದವ್ರಿಗೆ ಇಲೆಕ್ಷನ್ ತಯಾರಿ ಮಾಡಕತ್ತಾರ, ಟಿ ವಿಯಾಗಿರ್ತಾರ, ಒದರಾಡ್ತಾರ. ಭಾಳ ನೋವಾಗತ್ತ ನನಗೆ. ನನಗೆ ಬಸವ ಧರ್ಮವನ್ನು, ಲಿಂಗಾಯತ ಧರ್ಮವನ್ನು ಎಷ್ಟು ಸರಳೀಕರಿಸಿ ಮಾಡಿ, ಎಷ್ಟು ಲಿಬರಲೈಸೇಷನ್ ಮಾಡಿದ, ಎಷ್ಟು ಮುಕ್ತವಾಗಿ ಕೊಟ್ಟ ಜಗತ್ತಿಗೆ. Arthur Miles, Edgar Thurston, Campbell, E J Stroke, ಒಂದು ನೂರ ಎಪ್ಪತ್ತೈದು ಮಂದಿ ಪಾಶ್ಚಿಮಾತ್ಯರು ಬರೀತಾರೆ, Basavanna is the founder of Lingayat religion.